-420.
Bijapur ನಗರ ಶಾಸಕ ಬಸನಗೌಡ ಯತ್ನಾಳ್ ನೀಡಿರುವ ಸಂವಿಧಾನ ವಿರೋಧಿ ಹಾಗೂ ಧಾರ್ಮಿಕ ಕುರಿತು ಸೂಕ್ತ ಕ್ರಮ ಕೈಗೊಳ್ಳುವ ಬಗ್ಗೆ ಮನವಿ ಅದ ಸಾಹೇಬ್ರೆ. ಮಾನ್ಯ ಸಭಾಪತಿಗಳೇ, ನಾವು Minority Muslim Development Committee MMDC ಸಂಘಟನೆಯ ವತಿಯಿಂದ ಅತ್ಯಂತ ಗೌರವಪೂರ್ವಕವಾಗಿ ತಮಗೆ ಮನವಿ ಸಲ್ಲಿಸುವುದು ಏನಂದ್ರೆ, ಸಾಮಾಜಿಕ ಜಾಲತಾಣ ಹಾಗೂ ಅವರು ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಏನು ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ, ಅದನ್ನು ಸವಿಸ್ತಾರವಾಗಿ ಮನವಿಯಲ್ಲಿ ಬರೆದಿದ್ದೇವೆ. ಅವರು ಪ್ರಮಾಣ ವಚನ ಸ್ವೀಕರಿಸುವಾಗ ಏನು ಸರ್ವಧರ್ಮದ ಇದು ಕಾಪಾಡಿಕೊಳ್ಳುತ್ತೇನೆ ಅಂತೇಳಿ ಸಂವಿಧಾನಬದ್ಧವಾಗಿ ಏನು ಹೇಳಿದ್ದರು, ಅದ್ರ ಪ್ರಕಾರ ನಡ್ಕೊಂಡಿಲ್ಲ. ತಾವುಗಳು ಅವರನ್ನು ತಕ್ಷಣ ನೋಟಿಸ್ ಕೊಟ್ಟು ಅವರ ಶಾಸಕ ಸ್ಥಾನದಿಂದ ವಜಾಗೊಳಿಸ್ಬೇಕಂತೇಳಿ ನಾವೆಲ್ಲರೂ ತಮ್ಮಲ್ಲಿ ಮನವಿ ಮಾಡ್ತೀವಿ ಸಾಹೇಬ್ರೆ.
ಅವರು ಇವತ್ತು ನಮ್ಮ ಮನವಿಯನ್ನು ಕೊಟ್ಟಿರ್ತಾರೆ. ಇದು ನಮ್ಮ ಸಂಸತ್ ನಿಯಮಕ್ಕೆ ಮತ್ತು ನಮ್ಮ ಕಾನೂನಿಗೆ ವ್ಯಾಪ್ತಿಯಲ್ಲಿ ಯಾವ ರೀತಿ ನಡೀತದೆ ಆ ರೀತಿ ಅದನ್ನು ನಾನು ನೋಡಿಕೊಳ್ತೇನೆ.
ಸರ್, ಈಗ ಪಾಕಿಸ್ತಾನ ಮತ್ತು ಭಾರತ ಮಧ್ಯೆ ಯುದ್ಧದ ಸನ್ನಿವೇಶ ಇತ್ತು. ಜೊತೆಗೆ ಏನಾದರೂ ಪಾಕಿಸ್ತಾನದವರು
ನೋಡಿ, ಭಾರತದ ಹಿತ ಮತ್ತು ಭಾರತದ ರಕ್ಷಣೆ ಮಾಡೋದು ನಮಗೆಲ್ಲರ ಆದ್ಯ ಕರ್ತವ್ಯ. ಅದು ನಾವೆಲ್ಲರೂ ಒಗ್ಗಟ್ಟಾಗಿದ್ದುಕೊಂಡು ಕೇಂದ್ರ ಸರ್ಕಾರ ಏನು ತೀರ್ಮಾನ ತೆಕ್ಕೊಳ್ತದೆ, ಅದು ಸರ್ವಪಕ್ಷ ಸಭೆಗಳಲ್ಲಿ ಏನು ತೀರ್ಮಾನ ಆಗ್ತದೆ, ಆ ತೀರ್ಮಾನಕ್ಕೆ ಬದ್ಧರಾಗಿ ನಮ್ಮ ಸೈನಿಕರಿಗೆ ಒಂದು ನೈತಿಕ ಧೈರ್ಯ ಕೊಡುವಂಥ, ನೈತಿಕ ಪ್ರೋತ್ಸಾಹ ಕೊಡುವಂಥ ಒಂದು ನಮ್ಮ ಸೈನಿಕರ ರಕ್ಷಣೆಗೆ ನಾವು ಪ್ರಾರ್ಥನೆ ಮಾಡೋ ಕೆಲಸ ಈ ದೇಶದ ಪ್ರತಿಯೊಬ್ಬರು ಕೂಡ ನಾಗರಿಕರು ಮಾಡ್ತಾ ಇದ್ದಾರೆ. ನಮ್ಮ ಇಡೀ ದೇಶ ಇವತ್ತು ಒಗ್ಗಟ್ಟಿನಲ್ಲಿ ಈ ಸಂದೇಶವನ್ನು ಕೊಡ್ತಾ ಇದೆ. ಯಾರು ನಮ್ಮ ದೇಶದಲ್ಲಿ ಬಂದು ಭಯೋತ್ಪಾದನೆ ಮಾಡ್ತಾರೆ, ಯಾರು ನಮ್ಮಲ್ಲಿ ಬಂದು ತೊಂದರೆ ಕೊಡ್ತಾರೆ, ಯಾರಕ್ಕೆ ಬೆಂಬಲ ಕೊಡ್ತಾರೆ, ಯಾರು ಇದಕ್ಕೆ ಬೆಂಬಲ ಕೊಡ್ತಾರೆ, ಅವರ ಉದ್ದೇಶ ಏನು? ನಮ್ಮ ದೇಶದಲ್ಲಿ ನಾಗರಿಕವಾದ ಒಂದು ಸಿವಿಲ್ ವಾರ್ ನಡಿಬೇಕು, ಧರ್ಮದ ಸಮಸ್ಯೆ ಉಂಟು ಮಾಡಬೇಕು, ಅದು ಮತ್ತು ಪ್ರಶ್ನೆ ಕೆಟ್ಟಿ ಜನರ ಮಧ್ಯೆ ಗಲಾಟೆ ಆಗಬೇಕು ಒಂದು ಉದ್ದೇಶ ಮುಖಾಂತರವೇ ಎಲ್ಲ ಭಯೋತ್ಪಾದನೆ ಮಾಡುವಂಥದ್ದು. ಆ ಭಯೋತ್ಪಾದಕರ ಉದ್ದೇಶ ಏನಿದೆ ಅದನ್ನು ಈಡೇರಿಸಲು ನಾವು ಯಾರು ಕೂಡ ನಮ್ಮ ಈ ದೇಶದಲ್ಲಿ ಅವಕಾಶ ಮಾಡಬಾರ್ದು. ಸೊ ನಾವು ಆಡೋ ಪ್ರತಿಯೊಂದು ಮಾತು, ನಾವು ಮಾಡೋ ಪ್ರತಿ ಕೆಲಸ, ನಾವು ಸಮಾಜವನ್ನು ದೇಶವನ್ನು ಕಟ್ಟುವ ಕೆಲಸ ಆಗಬೇಕು ಹೊರತು ನಮ್ಮ ದೇಶವನ್ನು ಮತ್ತು ಸಮಾಜ ಬಿಗುಡಾಯಿಸೋ ಕೆಲಸ ಯಾರಿಂದಲೂ ಕೂಡ ಆಗಬಾರ್ದು. ನಿಜವಾದ ದೇಶ ಪ್ರೇಮ ಯಾವುದು ಅಂತ ಹೇಳಿದರೆ ಸಮಾಜಕ್ಕೆ ಮತ್ತು ಸಮಾಜ ಹಿತಾಸಕ್ತಿಗೆ ಮತ್ತು ಸಮಾಜದ ಸರ್ವವನ್ನು ಕೂಡ ಒಟ್ಟುಗೂಡಿಸುವಂಥ ಮಾತುಗಳೇ ಅದು ದೇಶ ಪ್ರೇಮದ ಮಾತುಗಳನ್ನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.